ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani TV Special. ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ಇವತ್ತು ಏನಾಗಿದೆ ಅಂದರೆ ನಗರ ಇರ್ಬೋದು, ಹಳ್ಳಿ ಇರ್ಬೋದು, ನಾನಾ ಕಡೆಗಳಲ್ಲಿ ಪ್ರಾಪರ್ಟಿಯ ಒಂದು ಎನ್ಕ್ರೋಚ್ಮೆಂಟ್ ಅಥವಾ ಆಸ್ತಿಯ ಒತ್ತುವರಿ ಅನ್ನುವಂಥದ್ದು ಬಹಳ ಜ್ವಲಂತ ಸಮಸ್ಯೆ ಆಗಿದೆ. ನಾನಾ ಕೋರ್ಟ್ಗಳಲ್ಲಿ ಈ ಬಗ್ಗೆ ಸಾಕಷ್ಟು ಕೇಸುಗಳಿದ್ದಾವೆ. ಅಂದರೆ ಉದಾಹರಣೆಗೆ ನಾ ಹೇಳೋದಿದ್ರೆ, ಒಂದು ಸಿಟಿನಲ್ಲಿ ಒಂದು ಸೈಟ್ ಯಾರೋ ತೆಗೆದಿರ್ತಾರೆ ಬಹಳ ಕಷ್ಟಪಟ್ಟು. ವರ್ಷ ನಂತರ ಹೋದಾಗ ಅಲ್ಲಿ ಯಾರೋ ಮನೆ ಕಟ್ಟಿರ್ತಾರೆ, ಅಥವಾ ಇವರು ಮನೆ ಕಟ್ಟು ಹೋಗೋ ಸಂದರ್ಭದಲ್ಲಿ ಯಾರೋ ಒಂದು ದಿವಸ ಇದ್ದಕ್ಕಿದ್ದಾಗೆ ಬಂದು, ಇಲ್ಲ ನೀವು ನಮ್ಮ ಸೈಟನ್ನು ಎನ್ಕ್ರೋಚ್ ಮಾಡಿದ್ದೀರಾ, ಒಂದು ಎರಡು ಬಿಟ್ಟಿದ್ದೀರಾ, ಬಿಟ್ಟಲಿಲ್ಲ, ಹಾಗೆಲ್ಲ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ. ಹಾಗಾದರೆ ಈ ಆಸ್ತಿಯ ಒತ್ತುವರಿ ಇಶ್ಯೂ ಬಗ್ಗೆ ಏನೆಲ್ಲ ಕಾನೂನು ಅರಿವನ್ನು ಹೊಂದಿರಬೇಕಾಗುತ್ತೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಏನು ಹೇಳುತ್ತೆ, ಇಂಥ ಇಶ್ಯೂಗಳನ್ನು ಹೇಗೆ ಪರಿಹಾರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಳ್ಳೋಣ. ಈ ಬಗ್ಗೆ ನಮಗೆ ಕಾನೂನು ಅರಿವು ಮೂಡಿಸಲಿಕ್ಕೆ ನಮ್ಮ ಜೊತೆ ಇವತ್ತು ವಕೀಲರಾದ ರಶ್ಮಿ ಅವ್ರ ಜೊತೆ ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವ್ರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ರಶ್ಮಿ ಅವರೇ.
ನಮಸ್ತೆ ಸರ್.
ಅಂದಹಾಗೆ ನಾನು ಈಗಾಗಲೇ ಹೇಳಿದ ಹಾಗೆ ಆಸ್ತಿಯ ಒತ್ತುವರಿ ಸಮಸ್ಯೆ ಅನ್ನುವಂಥದ್ದು ಬಹಳ ಜ್ವಲಂತವಾಗಿರತಕ್ಕಂಥದ್ದು. ಅದು ಸಿಟಿ ಇರ್ಬೋದು, ಹಳ್ಳಿ ಇರ್ಬೋದು, ಎಲ್ಲ ಕಡೆನೂ ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಈ ಥರ ಇಶ್ಯೂಸ್ ಯಾಕೆ ಆಗುತ್ತೆ ಅಂತ ತಾವು ಹೇಳ್ತೀರಿ?
ಸೊ ಇನ್ನು ಒಂದೇನಂದರೆ, ಇದು ಉದ್ದೇಶಪೂರ್ವಕವಾಗೇ ಕೆಲವೊಂದು ಮಾಡುವಂಥದ್ದು ಬಂದಿರುತ್ತೆ. ಸೊ ಮುಂಚೆ ಎಲ್ಲ ಏನಾಗ್ತಿತ್ತು, ಜಿ ಪಿ ಎ ಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾಯಿದ್ರು, ಸೇಲ್ ಡೀಡ್ ಮಾಡ್ಕೊಡ್ತಾಯಿದ್ರು. ಒಬ್ಬ ವ್ಯಕ್ತಿ ಏನು ಮಾಡ್ತಾಯಿದ್ರು, ಜಿ ಪಿ ಎ ಮಾಡಿಕೊಂಡು ಒರಿಜಿನಲ್ ಓನರ್ ಹತ್ರ ಸುಮಾರು ಜನಕ್ಕೆ ಅದು ಸೇಮ್ ಪ್ರಾಪರ್ಟಿನ ಒಂದು ನಾಲ್ಕೈದು ಜನಕ್ಕೆ ಸೇಲ್ ಮಾಡಿರುವಂಥ ಒಂದು ಎಕ್ಸಾಂಪಲ್ಸ್ ನೋಡ್ಬೋದು. ಸೊ ಈ ಥರದ್ದೆಲ್ಲ ಕಂಡು ಬಂದಂತಾಗ ಡೆಫಿನೆಟ್ಲಿ ಇದು ಒಂದು ಚೀಟಿಂಗ್, ಫ್ರಾಡ್ ಅಂತಂತ ಗಮನಕ್ಕೆ ಬಂದಾಗ ಒರಿಜಿನಲಿ ಯಾರು ಫಸ್ಟು ಸೇಲ್ ಡೀಡ್ ಮಾಡ್ಕೊಂಡಿರ್ತಾರೋ ಅವರು ಕೋರ್ಟ್ ಮೊರೆ ಹೋಗಿ ದಾವೆಗಳನ್ನ ಹಾಕಿ ಅವರು ಒರಿಜಿನಲ್ ನಮಗೆ ಫಸ್ಟ್ ಇದು ಸೇಲ್ ಡೀಡ್ ಆಗಿದ್ದು ಅಂತ ಅವರು ಡಿಕ್ಲೇರ್ ಮಾಡ್ಕೋಬೇಕು. ಫಸ್ಟು ಒಂದು ಟೆಂಪ್ರರಿ ಇಂಜಂಕ್ಷನ್ ತೊಗೋಬೇಕು, ಆಮೇಲೆ ಪರ್ಮನೆಂಟ್ ಇಂಜಂಕ್ಷನ್ ಅಂತ ಕೋರ್ಟ್ ಮುಖಾಂತರ ತೊಗೊಂಡ್ರೆ ಅವ್ರಿಗೆ ಒರಿಜಿನಲಿ ಅಬ್ಸಲ್ಯೂಟ್ ಓನರ್ ಅವರಾಗಿ ಡಿಕ್ಲರೇಷನ್ ಸಿಗತ್ತೆ.
ಓಕೆ, ಖಂಡಿತ. ತಾವೀಗ ಒಟ್ಟಾರೆಯಾಗಿ ಯಾವ ರೀತಿ ಇಶ್ಯೂ ಆಗುತ್ತೆ ಅಂತ ಹೇಳಿದ್ರೆ, ನಾವೀಗ ಒಂದು ಅದನ್ನ ಇನ್ನೂ ವಿವರವಾಗಿ ನೋಡೋದಿದ್ರೆ, ಈಗ ಒಂದು ಉದಾಹರಣೆಗೆ ಒಂದು ಸಿಟಿನಲ್ಲಿ ಒಬ್ಬ ವ್ಯಕ್ತಿ ಒಂದು thirty forty sixty forty site ತೊಗೊಂಡಿರ್ತಾರೆ. ಒಂದು ಅನೇಕ ವರ್ಷಗಳ ನಂತರ ಅವ್ರು ಏನು ಮಾಡ್ತಾರೆ, ಅಲ್ಲೊಂದು ಮನೆ ಕಟ್ಟಬೇಕಂತ ಹೊರಡ್ತಾರೆ. ಅಂಥ ಸಂದರ್ಭದಲ್ಲಿ ಈ ಒತ್ತುವರಿ ಇಶ್ಯೂ ಉಂಟಾದರೆ ಆವಾಗ ಏನು ಮಾಡಬೇಕು ಅಂತ ಹೇಳ್ತೀರಿ ಅಂತ?
ಸೊ ಇಮಿಡಿಯೇಟಾಗಿ ಅವರು ಒಂದು ಕೋರ್ಟ್ ದಾವೆಗಳನ್ನ ಹೂಡಿ ಟೆಂಪ್ರರಿ ಇಂಜಂಕ್ಷನ್ ತೊಗೋಬೇಕು. ತದನಂತರ ಅಲ್ಲಿ ಏನಾದರೂ ಒಂದು ಮನೆ ಕಟ್ಟಿರುವಂಥದ್ದು, ಒಂದು ಬಿಲ್ಡಿಂಗ್ ಇರೋವಂಥ ಒಂದು ಸಂದರ್ಭ ನೋಡಿದ್ರೆ ಅಲ್ಲಿ ಮ್ಯಾಂಡೇಟ್ರಿ ಇಂಜಂಕ್ಷನ್ ಅಂತ ಸಿಗತ್ತೆ. ಸೊ ಅದಕ್ಕೆ ಕೋರ್ಟು ತುಂಬ ಟೈಮ್ ತೊಗೊಂಡು ಡಿಕ್ಲೇರ್ ಮಾಡುತ್ತೆ. ಸೊ ಯಾರು ಒರಿಜಿನಲಿ ಯಾರ್ದದು ಓನರು, ಸೊ ಹೆಂಗೆ ಅವ್ರಿಗೆ ಬಂತು, ಏನಂದರೆ ಅದು it's it's a court proceeding. So it will take its own time. ಯಾ ಹೆಂಗೆ ಬಂತು ಪ್ರತಿಯೊಂದೂ ಈ ಕ್ರಾಸ್ ಎಕ್ಸಾಮಿನೇಷನ್ನು ಇಂಥದ್ರಲ್ಲಿ ನಾವು ನೋಡ್ಬೋದು. ಇನ್ನೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ಸೊ ಟೆಂಪ್ರರಿ ಇಂಜಂಕ್ಷನ್ ಕೊಡುವಾಗ the opposite party ಯಾರು ಇರ್ತಾರೆ, ಯಾರು ಅಲ್ಲಿ ಮನೆ ಕಟ್ಟಿರ್ಬೋದು ಅಥವಾ ಯಾರು ಒತ್ತುವರಿ ಮಾಡಿರ್ಬೋದು ಅಂತ ಒಂದು ಗಮನಕ್ಕೆ ಬಂದಾಗ ಅವ್ರಿಗೆ ಹೋಗಿ ನಾವು ಕೋರ್ಟ್ ಮುಖಾಂತರ ದಾವೆ ಹೂಡಿ ಸಮನ್ಸ್ ಕಳಿಸೋಂಥ ಸಂದರ್ಭದಲ್ಲಿ ಅವರು ಕೋರ್ಟ್ಗೆ ಬರ್ದಲೇ ಇರೋವಂಥ ಸಂದರ್ಭ ಬಂದಾಗ ಎಕ್ಸ್ಪಾರ್ಟೆ ಡಿಕ್ರಿ ಆಗಿ ಕೋರ್ಟು ಯಾರು ಫಸ್ಟು ದಾವೆಗಳು ಹಾಕಿರ್ತಾರೆ ಅವ್ರ ಪ್ರಕಾರ based on his evidence how he proves ಅದ್ರ ಮೇಲೆ ಅವ್ರಿಗೆ ಡಿಕ್ಲರೇಷನ್ ಸಿಗುತ್ತೆ. ಸೊ ಅವರು ಅಬ್ಸಲ್ಯೂಟ್ ಓನರ್ ಆಗ್ತಾರೆ. ಸೊ ಇದನ್ನು ನಾವು ನೋಡ್ಬೋದು ಇತ್ತೀಚಿನ ದಿನಗಳಲ್ಲಿ. ಸೊ how court ಗಮನಕ್ಕೆ ಬಂದು ಕನ್ಕ್ಲೂಡ್ ಮಾಡುತ್ತೆ.
ಓಕೆ ಮೇಡಮ್, ಇವಾಗ ಯಾವುದಾದ್ರೂ ಒಂದು ಆಸ್ತಿಯಲ್ಲಿ ಬೇರೆಯವ್ರು ಬಂದು ಅಕ್ರಮವಾಗಿ ಅಲ್ಲಿ ಕಟ್ಟಡನ ಕಟ್ಟಿ ಅದನ್ನು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಅಥವಾ ಏನೋ ಇನ್ನಕ್ಕೆ ಯುಟಿಲೈಸ್ ಮಾಡಿಕೊಂಡು ಅವರ ಪ್ರಾಪರ್ಟಿಗೆ ಹಾನಿ ಮಾಡಿದರೆ ಅದಕ್ಕೆ ಏನಾದರೂ ಪರಿಹಾರ ಸಿಗುತ್ತಾ ಕೋರ್ಟ್ ಮೂಲಕ ಹೋದರೆ?
ಖಂಡಿತ ಸಿಗುತ್ತೆ. ಅವರು ಯಾರು ಒರಿಜಿನಲ್ ಓನರ್ ಇರ್ತಾರಲ್ಲ, ಅಬ್ಸಲ್ಯೂಟ್ ಓನರು ಅಲ್ಲಿ ಪೊಸೆಷನಲ್ಲಿ ಇರಬೇಕು. ಸೇಲ್ ಡೀಡ್ ಮಾಡ್ಕೊಂಡ್ರ ನಂತರ ಅಲ್ಲಿ ಒಂದು ಅವರು ಪೊಸೆಷನಲ್ಲಿದ್ದು ಅವ್ರು ಪ್ರೂವ್ ಮಾಡ್ಕೊಂಡ ಸಂದರ್ಭದಲ್ಲಿ ಬೇರೆಯವ್ರಿಗೆ ಬರೋಕ್ಕೆ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವಕಾಶ ಇರಲ್ಲ. ಬಂದ್ರೂ ಅವರು ನಂದು ಅಂತ ಕ್ಲೈಮ್ ಮಾಡೋದು ಅಥವಾ ಏನೋ ಒಂದು ಫ್ರಾಡ್ಲೆಂಟ್ಲಿ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಕೊಂಡು ನಂದು ಅಂತ ಕ್ಲೈಮ್ ಮಾಡೋ ಅಂಥ ಸಂದರ್ಭದಲ್ಲಿ ಸೊ ಖಂಡಿತ ಅವರು ಕೆ ಕೋರ್ಟ್ ಮುಖಾಂತರ ಅವರು ಡಿಕ್ಲರೇಷನ್ ಸೂಟ್ ಮುಖಾಂತರ ಅವ್ರಿಗೆ ಡಿಕ್ರಿ ಮಾಡಿಸ್ಕೊಬೋದು.
ಓಕೆ, ಇದು ಒಂದು ರೀತಿ ಆಯಿತು. ಈಗ ಇನ್ನೊಂದು ರೀತಿಯಾದ ಏನಾಗುತ್ತೆ ಅಂದರೆ, ನಮ್ಮ ಆಸ್ತಿ ನಾವು ಕರೆಕ್ಟಾಗಿ ಒಂದು ದಾಖಲಾತಿ ಎಲ್ಲ ಕೊಟ್ಟು ತಗೊಂಡಿದ್ರು ಕೂಡ ಇನ್ನು ಯಾರೋ ಬೇರೆ ಒಬ್ಬರು ಬಂದು ಅಲ್ಲಿ ಅದನ್ನು ಇದು ನಮ್ಮ ಆಸ್ತಿ ಅಂತ ಹೇಳ್ಕೊಂಡು ಇದು ಮಾಡುವಂಥದ್ದು, ಆ ಥರ ಏನಾದರೂ ಸಂದರ್ಭ ಇಶ್ಯೂ ಬಂದಾಗ ಆವಾಗ ಏನು ಮಾಡಬೇಕಾಗುತ್ತೆ?
ಸೊ ಖಂಡಿತ ಅವರು ಏನೂ ಡಾಕ್ಯುಮೆಂಟ್ಸ್ ಇಲ್ಲದೆ ಅಂತೂ ಅವ್ರು ಬಂದಿರೋಕ್ಕೆ ಸಾಧ್ಯ ಇಲ್ಲ. ಏನೋ ಫ್ರಾಡುಲೆಂಟ್ಲಿ ಅನ್ನೋಯಿಂಗ್ಲಿ ಇವಾಗ ಒಂದು ಎಕ್ಸಾಂಪಲ್ ಹೇಳಬೇಕಂತಂದರೆ, ಸೊ ಏನು ಮಾಡ್ತಾರೆ ಅವರು, ನಾನು ನಿಮಗೆ ಏನೋ ಬೇರೆಯವ್ರಿಗೆ ಸೇಲ್ ಮಾಡ್ತೀನಿ ಅಥವಾ ನಿಮ್ಗೆ ಇಷ್ಟೊಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟಿರ್ತೀನಿ ಅಂತ ಅಂದ್ಬಿಟ್ಟು ಅವ್ರನ್ನ ಸಬ್ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋಗೋದು. ಸಬ್ ರಿಜಿಸ್ಟರ್ ಆಫೀಸ್ಗೆ ಏನೋ ಒಂದು ಸಿಗ್ನೇಚರ್ ಬೇಕು ಅಂತ ಕರ್ಕೊಂಡು ಹೋಗಿರ್ತಾರೆ, ಯಾರಿಗೋ ಒಂದು ಅಗ್ರಿಮೆಂಟ್ ಮಾಡ್ಕೊಡ್ತೀನಿ ಅಂತ. ಬಟ್ ಆ್ಯಕ್ಚುಲಿ ಅಲ್ಲಿ ಆಗ್ತಿರೋದು ಸೇಲ್ ಡೀಡು. ಪಾಪ ಅವ್ರ ಪಾರ್ಟೀಸ್ಗೆ ಯಾರು ಒರಿಜಿನಲ್ ಓನರ್ಸ್ ಇರ್ತಾರೆ ಅವ್ರಿಗೆ ಇದು ಸೇಲ್ ಡೀಡ್ ಆಗ್ತಾಯಿದೆ, ನಾನು ಸೇಲ್ ಮಾಡ್ಕೊಡ್ತೀನಿ ಅನ್ನೋದು ಒಂದು ಗಮನದಲ್ಲಿಲ್ದಲೆ ಅವ್ರು ಫ್ರಾಡ್ ಮಾಡಿ ಚೀಟ್ ಮಾಡಿ ಸೇಲ್ ಡೀಡ್ ಮಾಡಿಸ್ಕೊಂಡು ಅವರಿಗೆ ಮೋಸ ಮಾಡಿ ಬೇರೆಯವ್ರಿಗೆ ಸೇಲ್ ಮಾಡಿ ಈ ಮಧ್ಯಂತರವರು ಲಾಭ ಮಾಡ್ಕೊಂಡಿರುವಂಥ ಸಂದರ್ಭಗಳು ನಾವು ತುಂಬ ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಸೊ ಇದು ಒಂದು ಎಕ್ಸಾಂಪಲಾಗಿ ಕನ್ಸಿಡರ್ ಮಾಡಿದ್ರೆ ಈ ಥರ ಸುಮಾರು ಸಾಕಷ್ಟು ಮೋಸಗಳು ಮಾಡಿಕೊಂಡು ಚೀಟ್ ಮಾಡಿ ದುಡ್ಡು ಮಾಡ್ಕೊಳ್ಳೋ ಅಂಥ ಒಂದು ಉದ್ದೇಶದಿಂದ ಇದ್ದಾಗ ಇವೆಲ್ಲ ಸಾಮಾನ್ಯವಾಗಿ ನಾವು ಕಂಡುಬರುತ್ತೆ. ಬಟ್ ಒಂದು ಕಾನೂನು ಮೊರೆ ಹೋಗಬೇಕು, ಕಾನೂನು ಸ್ವಲ್ಪ ಅರಿವು ತಿಳ್ಕೊಂಡಾಗ ಇವೆಲ್ಲ ಕಮ್ಮಿ ಆಗುವಂಥ ಸಂದರ್ಭ ಬರುತ್ತೆ.
ಈಗ ಹಳ್ಳಿ ಕಡೆ ಯಾವ ರೀತಿಯಲ್ಲಿ ಈ ಥರ ಒಂದು ಕಾನೂನು ಉಲ್ಲಂಘನೆ ಆಗುತ್ತೆ ಅಂತ ಹೇಳ್ತೀವಿ ಮೇಡಮ್?
ಸಪೋಸ್ ಇವಾಗ ಹಳ್ಳಿ ಕಡೆ ಏನಾಗುತ್ತೆ, ಒಂದು ರಾಗಿ ಬೆಳೆ ಬೆಳೀತಾ ಇರ್ತಾರೆ, ಪಕ್ಕದಲ್ಲಿ ಒಂದು ಒಂದು ಐದು ಕುಂಟೆನೋ ಏನೋ ಪಕ್ಕದಲ್ಲಿ ಜಮೀನಿರುತ್ತೆ, ಅಲ್ಲೂ ಒಂದು ರಾಗಿ ಬೆಳ್ಕೊಂಡಾಗ ಸೊ ನಂದು ಅಂತ ಒಂದು ಕ್ಲೈಮ್ ಮಾಡ್ಕೊಳ್ಳೋ ಅಂತ ಸಂದರ್ಭ ಬರುತ್ತೆ. ಆದರೆ ಪಕ್ಕದಲ್ಲಿರೋ ಜಮೀನು ಯಾರು ಓನರ್ ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಇದು ಏನೋ ಅಕ್ವೈರ್ ಮಾಡ್ಕೋತಾ ಇದ್ದಾನೆ ಅಂತ.
ಸೊ ಅವರು ಇವಾಗ ಆ ಥರ ಬಂದಾಗ, ಆ ಥರ ಸಂದರ್ಭ ಬಂದಾಗ ಸೊ ಡೆಫಿನೆಟ್ಲಿ ಅವರು ನಂದು ಅಂತ ಪ್ರೂವ್ ಮಾಡ್ಕೊಳ್ಳೋ ಅಂತ ಅವರು ಡಾಕ್ಯುಮೆಂಟ್ಸ್ನ ರಿಲೆವೆಂಟಾಗಿ ಪ್ರೊಡ್ಯೂಸ್ ಮಾಡಿದ್ರೆ ಕೋರ್ಟಿಗೆ ಡೆಫಿನೆಟ್ಲಿ ಅವರು ಆ ಥರ ಮೋಸ ಹೋಗೋಕ್ಕೆ ಸಾಧ್ಯ ಇಲ್ಲ.
ಅದು ತಾವು ಹೇಳಿದ್ರೆ ರಿಲೆವೆಂಟ್ ಆಗಿರುವಂತಹ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಅಂತ. ಈ ಹಳ್ಳಿ ಕಡೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ರಿಲೆವೆಂಟ್ ಡಾಕ್ಯುಮೆಂಟ್ಗಳೇ ಇರೋದಿಲ್ಲ ಎಷ್ಟೋ ಸಂದರ್ಭಗಳಲ್ಲಿ. ಅಂಥ ಸಂದರ್ಭದಲ್ಲಿ ಯಾವುದು ಯಾವ ಡಾಕ್ಯುಮೆಂಟನ್ನು ಕೋರ್ಟ್ ಪರಿಗಣಿಸುತ್ತೆ?
ಸೊ ಈ ಒಂದು ಸೇಲ್ ಡೀಡ್ ಆಗಿ ಪ್ರಾಪರ್ಟಿ ನಂದು ಅಂತ ನಾನು ಕ್ಲೈಮ್ ಮಾಡಬೇಕಾದ್ರೆ ಅವರಿಗೆ ಯಾವ ಥರ ಬಂದಿರುತ್ತೆ, ಮ್ಯೂಟೇಷನ್ ಎಂಟ್ರೀಸ್ ಇರುತ್ತೆ. ಸೊ ಯಾವ ಥರ ಬಂತು ಅವರಿಗೆ, ಪ ಗಿಫ್ಟಿಂದ ಬಂತ, ವಿಲ್ಲಿಂದ ಬಂತ, ಪಾರ್ಟಿಷನಿಂದ ಬಂತ, ಅವರು ಡಾ ದಾಖಲಾತಿಗಳಿಲ್ದಲೇ ಕ್ಲೈಮ್ ಮಾಡೋಕ್ಕೆ ಸಾಧ್ಯತೆಗಳು ಕಮ್ಮಿ ಇರುತ್ತೆ. ಸೊ ದಾಖಲಾತಿಗಳನ್ನ ಮಾಡಿಕೊಂಡ್ರೆ ಸೂಕ್ತ.
ಕಮ್ಮಿ ಇರುತ್ತೆ. ಅಂದರೆ ಪ್ರತಿಯೊಬ್ಬರು ಕೂಡ, ಅದು ನಗರ ಇರ್ಬೋದು ಹಳ್ಳಿ ಇರ್ಬೋದು, ಅವರ ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಅಗತ್ಯ ಇರುವಂಥ ಎಲ್ಲ ದಾಖಲಾತಿಗಳನ್ನು ಇಟ್ಕೊಳ್ಳುವಂಥದ್ದು ಬಹಳ ಸೂಕ್ತ. ಇಲ್ಲದೆ ಹೋದರೆ ಮಾಡಿಸ್ಕೊಳ್ಬೇಕು ಅಂತ ತಾವು ಹೇಳ್ತೀರಿ.
ಖಂಡಿತ ಖಂಡಿತ.
ಓಕೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನಲ್ಲಿ ಯಾವ ರೀತಿಯ ಅಂಶಗಳಿರುತ್ತೆ ಅಂತ ಹೇಳ್ತೀರಾ ಅಂತ?
ಸೊ ಅಂಶಗಳಂದರೆ ಇವಾಗ ಒಂದು ಅವ್ರ ಫ್ಯಾಮಿಲಿಯಲ್ಲಿರುವಂಥ ಫ್ಯಾಮಿಲಿ ಜಿನಾಲಜಿಕಲ್ ಟ್ರೀ ತೊಗೋಬೇಕು.
ಓಕೆ
ಸೊ ಆ ಯಾರ್ಯಾರು ಇರ್ತಾರೆ ಫ್ಯಾಮಿಲಿಯಲ್ಲಿ ಅವರೆಲ್ಲ ಒಟ್ಟುಗೂಡಿ ಇದನ್ನೆಲ್ಲ ಡಿಸಿಷನ್ ತೊಗೊಂಡು ಅಮೌಂಟ್ ಪಾರ್ಟಿಷನ್ ಮಾಡ್ಕೊಬೇಕು. ಅವ್ರ ಹೆಸ್ರಿಗೆ ಒಂದು ದಾಖಲಾತಿ ಕ್ರಿಯೇಟ್ ಮಾಡ್ಕೊಳ್ಳೋ ಅಂತೂ ಸಾಮಾನ್ಯ ಅರಿವು ಅವ್ರಿಗೆ ಬಂದಾಗ ಸೊ ಖಂಡಿತ ಅವ್ರು ಮುಂದುವರೆದು ಈ ಡಾಕ್ಯುಮೆಂಟ್ಸ್ನೆಲ್ಲ ಕ್ರಿಯೇಟ್ ಮಾಡಿಕೊಂಡ್ರೆ ತುಂಬ ಸೂಕ್ತ.
ಮೇಡಮ್, ಸಾಮಾನ್ಯವಾಗಿ ಏನಾಗುತ್ತಂದ್ರೆ ಆಸ್ತಿ ಇಶ್ಯೂ ಬಂದಾಗ ಜನ ಎಲ್ಲಿಗೆ ಹೋಗ್ಬೇಕಂತ ಒಂದು ಸ್ವಲ್ಪ ಗೊಂದಲ ಇರುತ್ತೆ. ಕೆಲವು ಜನ ನೇರವಾಗಿ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಇನ್ನು ಕೆಲವರು ವಕೀಲರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆಸ್ ಪರ್ ಲಾ ಏನು ಮಾಡಬೇಕು ಅಂತ ಹೇಳ್ತೀರಿ?
ಸೊ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟಾಗಿ ಒಂದು ಸಿವಿಲ್ ದಾವೆ ಹೂಡಿ ಟೆಂಪ್ರರಿ ಇಂಜಂಕ್ಷನ್ ತೊಗೋಬೇಕು. ಸೊ ಇವಾಗ ಏನೋ ಅವರು ಬಂದ್ಬಿಟ್ಟು ಸೊ ಏನು ಡಾಕ್ಯುಮೆಂಟ್ ಬೇಸಿಸ್ ಅವರು ಎನ್ಕ್ರೋಚ್ಮೆಂಟ್ ಮಾಡ್ತಿದ್ದಾರೆ ಅಥವಾ ಒಂದು ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಕ್ಕೆ ಬಂದಿದ್ದಾರೆ, ಆನ್ what basis ಅನ್ನೋದನ್ನು ಇಮಿಡಿಯೇಟಾಗಿ ಹೋಗಿ ಕೋರ್ಟ್ ಗಮನಕ್ಕೆ ತಂದು ಯಾರು ಒರಿಜಿನಲಿ ಅಬ್ಸಲ್ಯೂಟ್ ಓನರ್ ಇರ್ತಾರೆ ಅವ್ರು ಅದನ್ನು ತಡೆ ತಡೆಯುವಂಥದ್ದು ಟೆಂಪರರಿ ಇಂಜಂಕ್ಷನ್ ಅಂತ ಒಂದು ಕೋರ್ಟಿಂದ ಅವರು ಮಾಡಿಕೊಂಡ್ರೆ ಸೊ ಡೆಫಿನೆಟ್ಲಿ ಅದನ್ನು ತಡಿಲಿಕ್ಕೆ ಒಂದು ಅವಕಾಶ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಓಕೆ, ಏನಾದರೂ ಗಲಾಟೆ ಏನಾದರೂ ಆದರೆ ಮಾತ್ರ ಪೊಲೀಸ್ ಸ್ಟೇಷನ್ಗೆ ಹೋದರೆ ಸಾಕು, ಅದರ್ವೈಸ್ ವಕೀಲರನ್ನೇ ಕಾಂಟ್ಯಾಕ್ಟ್ ಮಾಡಬೇಕಂತ ತಾವು ಹೇಳ್ತೀರಿ.
ಪೊಲೀಸ್ ಸ್ಟೇಷನ್ಗೆ ಹೌದು. ಹಾಂ, ಪೊಲೀಸ್ ಸ್ಟೇಷನಲ್ಲಿ ಇನ್ನೊಂದೇನೆಂದರೆ ಅವರು ಸಿವಿಲ್ ಮ್ಯಾಟ್ರಸಲ್ಲಿ ಇನ್ವಾಲ್ವ್ ಹೋಗೋಕ್ಕೆ ಅವರಿಗೆ recent supreme court judgements ಪ್ರಕಾರ ಅವ್ರಿಗೆ ಇನ್ವಾಲ್ವ್ ಹೋಗೋಕ್ಕೆ ಇದರಲ್ಲಿ ರೈಟ್ಸ್ ಬರೋದಿಲ್ಲ, ಅವಕಾಶ ಇಲ್ಲ.
Okay, ಅವಕಾಶ ಇಲ್ಲ. ಓಕೆ, ಈಗ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಪ್ರಾಪರ್ಟಿಗೆ ಪ್ರಾಪರ್ಟಿಯ ಓನರ್ಶಿಪ್ ಅಥವಾ ಮಾಲೀಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ದಾಖಲೆಗಳು ಬೇಕು ಅನ್ನುವಂತಹ ಒಂದು ಸಾಮಾನ್ಯ ತಿಳುವಳಿಕೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇವಾಗ ಸಾಮಾನ್ಯವಾಗಿ ಅವ್ರಿಗೆ ಹೆಂಗೆ ಬಂತು ಒರಿಜಿನಲ್ ಸೇಲ್ ಡೀಡಿಂದ ಅವರಿಗೆ ಆಸ್ತಿ ವರ್ಗಾವಣೆ ಆಗಿರುತ್ತೆ, ಖಾತೆ ಆಗಿರುತ್ತೆ, ಖಾತಾ ಬದಲಾವಣೆಗಳಾಗಿರುತ್ತೆ, ಆಮೇಲೆ ಎಲೆಕ್ಟ್ರಿಕ್ ಬಿಲ್ ಅವ್ರು ತಗೋ ಕಟ್ತಾ ಇರ್ತಾರೆ.
ಓಕೆ ಓಕೆ
ಸೊ ಈ ಥರದ್ದೆಲ್ಲ ದಾಖಲಾತಿಗಳು ಇಟ್ಕೋಬೇಕು.
ಓಕೆ
ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, property tax year on year.
ಹ್ಞೂ ಹ್ಞೂ Okay
So ಇದನ್ನೆಲ್ಲ ದಾಖಲಾತಿಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಕೋರ್ಟ್ ಗಮನಕ್ಕೆ ಬಂದು ಅದು ಡಿಕ್ಲೇರ್ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್, ನೀವು ಹೇಳಿದ್ರಿ. ಇದರಲ್ಲಿ ಈಗ ಈ ಬೇರೆ ಬೇರೆ ದಾಖಲಾತಿಗಳಿದೆ. ಈಗ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಕರೆಂಟ್ ಬಿಲ್ ಕಟ್ಟುವಂಥದ್ದು. ಇದರಲ್ಲಿ ಪ್ರಾಪರ್ಟಿಯ ಓನರ್ಶಿಪ್ಗೆ ನೇರವಾಗಿ ಮತ್ತು ಮುಖ್ಯವಾಗಿ ಸಂಬಂಧಪಟ್ಟಂಥ ದಾಖಲೆ ಯಾವುದು?
Sale deed.
Sale deed.
ಹೆಂಗೆ ಬಂತು ನಿನಗೆ ಒರಿಜಿನಲಿ, ನಿನಗೆ ಹೆಂಗೆ ಟ್ರಾನ್ಸ್ಫರ್ ಆಯಿತು, ನಿನ್ಗೆ ಹೆಂಗೆ ಹಕ್ಕು ಬಂತು ಅನ್ನೋದನ್ನು ಡಿಕ್ಲೇರ್ ಮಾಡೋದು ಸೇಲ್ ಡೀಡ್.
ಓಕೆ, ಅಂದರೆ ಮುಖ್ಯವಾಗಿ ಸೇಲ್ ಡೀಡನ್ನು ಪ್ರತಿಯೊಬ್ಬ ಪ್ರಾಪರ್ಟಿ ಓನರ್ಸ್ ಕೂಡ ಹೊಂದಿರಬೇಕು ಅಂತ ತಾವು ಹೇಳ್ತೀರಿ.
ಹ್ಞೂ ಹೌದು. ಸೇಲ್ ಡೀಡ್ ಅಂತಂದರೆ ಇವಾಗ ಪಾರ್ಟಿಷನಿಂದನೂ ಬಂದಿರ್ಬೋದು, ಗಿಫ್ಟಿಂದ ತಂದೆ ಗಿಫ್ಟ್ ಮಾಡಿರ್ಬೋದು.
ಓಕೆ ಓಕೆ
ಆ ಒಂದು ಇಮಿಟೇಷನ್ ಎಂಟ್ರಿ ಏನಿದೆ, ಖಾತೆ ಬದಲಾವಣೆ ಏನಿರುತ್ತೆ, ಅದು very important document.
Okay okay ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಪ್ರಾಪರ್ಟಿ ಎನ್ಕ್ರೋಚ್ಮೆಂಟ್ ಅಥವಾ ಆಸ್ತಿಯ ಒತ್ತುವರಿ ಬಗ್ಗೆ ಸಾಕಷ್ಟು ಅಮೂಲ್ಯವಾದಂತಹ ಕಾನೂನು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು madam.
Thank you sir.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ Vishwavani T V special YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.